Hi hello ಎಲ್ಲ ಕಿಚ್ಚ ಸುದೀಪ್ ಅಂಡ್ ಬಿಗ್ ಬಾಸ್ ಫ್ಯಾನ್ಸ್ಗೂ ನಮಸ್ಕಾರ. ಇನ್ನೇನು ಇದೇ ಇಪ್ಪತ್ತೆಂಟನೇ ತಾರೀಕು Bigg Boss Kannada season twelve grand opening ಆಗ್ತಾ ಇದೆ. ಈಗಾಗಲೇ ಪ್ರೋಮೋ ಸಖತ್ ಟ್ರೆಂಡ್ ಆಗಿದೆ. ಇನ್ನು ಈ ಸಲ ಬಿಗ್ ಬಾಸ್ಗೆ ಯಾರ್ಯಾರು ಬರ್ತಾರೆ ಅನ್ನೋ ಲಿಸ್ಟ್ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲೂ ಲೀಕ್ ಆಗ್ತಾ ಇದ್ದು, ಆ ಒಂದು ಬಿಗ್ ಬಾಸ್ ಸ್ಪರ್ಧಿಗಳ ಲಿಸ್ಟ್ ಹೀಗಿದೆ. ಸಾಗರ್ ಬಿಳಿಗೌಡ, ಮೌನ ಗುಡ್ಡೆಮನೆ, ವಿಜಯ್ ಸೂರ್ಯ, Sam Sameer, Shweta Prasad, Sameer M D, Spandana Somanna, Swathi, doctor bro, Megha Shetty, Divya Vasanth, Payal Changappa, Varun Aradhya, Deepika Gowda, Amrutha Ramamurthy, singer Sunil, Dhanush, Balu Belagundi. ಈ ಎಲ್ಲ ಸ್ಪರ್ಧಿಗಳು ಬರ್ಬೋದು ಅನ್ನೋ ಲಿಸ್ಟ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದು, ಯಾರ್ಯಾರು ಬರ್ತಾರೆ ಅನ್ನೋ ಪಕ್ಕಾ ಮಾಹಿತಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಗ್ರ್ಯಾಂಡ್ ಓಪನಿಂಗ್ ದಿನ ಹೊರಬೀಳಲಿದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನಿರಂತರ ಅಪ್ಡೇಟ್ಸ್ಗಾಗಿ Rv Updates YouTube ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.